ಇಲ್ಲೆಲ್ಲ ಲಾಸ್ ಆಗಿಬಿಟ್ಟಿತ್ತು ನಂದು. ಎಷ್ಟು ಜಗ್ಗಲಾಗ ಲಾಸ್ ಆಯ್ತು ಸರ್, ಎಲ್ಲ ಬಾಕಲುಗಳು ಬಂದಾಗ್ಬಿಟ್ಟಾವ, ನಮ್ಮ ಬೆಳೆದಂಥ ಬೆಳೆ ಅಲ್ಲೇ ಕೊಳೆ ಆಗ್ತದೆ ಅಂತ ಯಾವ ತೋಟ ಇದ್ರು ತೋರಿಸ್ರಿ ಅಂತ ಫೋನ್ ಮಾಡಿದರು.
ಹ್ಮ್.
ನಾ ಏನು ಮಾಡಿದೆ ಸರ್, ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಿ, ನನ್ನ ತೋಟದಾಗ ನುಗ್ಗಿ ಅಷ್ಟು ಒಣಗಿ ಹೋಗೈತಿ, ಹೆಚ್ಚು ಕಡಿಮೆ ಒಂದು 2-2.5 ಲಕ್ಷ ರೂಪಾಯಿ ನುಗ್ಗಿ ಹಾಳಾಗಿ ಹೋಗುತ್ತೆ ಸರ್, ಬರ್ರಿ ಅಂತ.
<laughs> ಹಾಂ.
ಏನಾಯ್ತು ತಕ್ಷಣ ಬಂದೆ, ಅಲ್ಲೇ ಇರ್ರಿ ಅಂದರು. ಅಲ್ಲೇ ಇದ್ಬಿಟ್ಟೆ.
ಹಾಂ.
ಅವರೊಂದು 10-20 ನಿಮಿಷದಾಗ ಬೈಕ್ ತೊಗೊಂಡು ಬಂದೇ ಬಿಟ್ರು.
ಹ್ಮ್.
ಬಂದು ಫೋಟೋ ಗಿಟೋ ನೋಡಿದ್ರು, ಬೆಳೆ ನೋಡಿದರು, ಒಂದು ಲೇಖನ ಬರೆದ್ರು ಅವರು.
ಹಾಂ.
ಆ ಸಂದರ್ಭ ನಾನು ಮೇಲೆ ಬರುವಂಥದ್ದು ನನ್ನ ಅದೃಷ್ಟಕ್ಕೆ ಫ್ರಂಟ್ ಪೇಜ್ನಾಗ ಬಂದ್ಬಿಡ್ತದು. ಅದು ಡಿಸ್ಟಿಕ್ ಲೆವೆಲ್ನಾಗ ಬರಬೇಕಾಗಿತ್ತು.
ಪೇಪರ್ ಒಳಗ?
ಅದು ಎರಡನೇ ಪುಟದೊಳಗೆ ಬಂದರೆ ನಮ್ಮ ಕೊಪ್ಪಳ ಜಿಲ್ಲೆಯವ್ರಿಗೆ ಅಷ್ಟೇ ಸಂಬಂಧಪಡ್ತಿತ್ತು ಅದು ನ್ಯೂಸ್.
ಹಾಂ, ಫ್ರಂಟ್ ಪೇಜಿಗೆ ಬಂತು ನಿಮ್ಗೆ.
ಫ್ರಂಟ್ ಪೇಜ್ ಅಂದಾಗ ಇಡೀ ಕರ್ನಾಟಕದ ಜನ ನೋಡೋಕೆ ಚಾನ್ಸ್ ಬಿಡ್ತು.
ಹ್ಮ್ ಹ್ಮ್.
ಅವ್ರು ಏನು ಮಾಡಿದ್ರು, ಶೀರ್ಷಿಕೆ ಮೇಲೆ ಒಂದು ಟೈಟಲ್ ಹಾಕಿ ಗಿಡದಲ್ಲೇ ಉಳಿದ ನುಗ್ಗಿಕಾಯಿಗಳು ಅಂತ ಬರೆದಿದ್ರು.
ಓಹೋ.
ಅದರಲ್ಲೆಲ್ಲ ಅದ್ರ ಬಗ್ಗೆ ಬರೆದು ಹಿಂಗೆ ಲಾಸ್ ಆಯಿತು, ಈ ಥರ ಬೀಜನೂ ಇದ್ದೀನಿ ಅದನ್ನು ಕೇಳಿದ್ರು. ನನಗೆ ಇದೇನು ಮಾಡ್ತೀರಿ ಒಣಗಿದ್ದವ್ರು, ಯಾರು ಕೇಳಿದ್ರೆ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅಕಸ್ಮಾತ್ ಇವ್ರ ಹತ್ರ ಬೀಜ ಇದೆ, ಯಾರಾದ್ರು ಬೇಕಾದ್ರೂ ತೊಗೋಬೋದು ಅಂತೇಳಿ ಅವ್ರು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ರು. ಆ ವರ್ಷ 1 ಕ್ವಿಂಟಲ್ 10 ಕೆಜಿ ಬೀಜ ಮಾರಾಟ ಆಗಿಬಿಡ್ತಾರೆ ನಾನು 2000 ರೂಪಾಯಿ ಕೆಜಿ ಅಂತ.
ಬೀಜನೇ ಅಂದ್ರೆ ಆನ್ಲೈನಾಗೆ ಬಂದ್ವಾ ಆರ್ಡ್ರ್?
ಇಲ್ಲ, ಇಡೀ ಫೋನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಡಿ, ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಫೋನ್ ಬರಾಕತ್ತಿದ್ವು.
ಹಾಂ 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 ಹಾಂ.
ನನಗೆ ಬೇಕು ನಿನಗೆ ಬೇಕಂದಾಗ ಅವ್ರಿಗೆ ನಾನು ಫೋನ್ಪೇ ಮಾಡ್ತಿದ್ರು, ನಾನು ಕೊರಿಯರ್ ಬಾಕ್ಸ್ ಮಾಡಿದ್ರೆ ಕೊರಿಯರ್ ಕಳಿಸ್ಬಿಡ್ತೀನಿ.
ಕೊರಿಯರ್ ಕಳ್ಸಿ. ಓಹೋ.
ಹಿಂಗಾಗಿ 1 ಕ್ವಿಂಟಲ್ 10 ಕೆಜಿ ಅದು ರುಚಿ ಹತ್ತು ಸರ್, ನನಗೆ ಒಳ್ಳೆ ಲಾಭ ಆಕಿತ್ತು.
ಹಾಂ ಹಾಂ ಹಾಂ.
ಎರಡನೇ ವರ್ಷನೂ 2-2.5 ಕ್ವಿಂಟಲ್ ಬೀಜ ಮಾರಾಟ ಮಾಡಿ ಹಿಂಗೆ ಮಾರ್ತಾ ಬಂದೆ. ಈ ವರ್ಷ ಸ್ವಲ್ಪ ನಾನು ಬಿಟ್ಟಿದ್ದೇನೆ. ಆದರೆ ಬೀಜ ಬೇರೆ ಕಡೆ ನಾನೇನು ರೈತರಿಗೆ ಕೊಟ್ಟಿದ್ದೀನಿ, ಅವರು ಬೀಜಕ್ಕಾಗಿ ಬಿಟ್ಟಿದ್ದೀನಿ, ಅಲ್ಲಿಂದ ಅದನ್ನು ನಾನು ಬೆಳೆದು ಬೇರೆಯವ್ರಿಗೆ ಕೊಡ್ತೀನಿ.
ಆ ಬೀಜ ಈಗ ಅಂದ್ರೆ ನರ್ಸರಿ ಏನು ಮಾಡ್ತಾ ಇದ್ದೀರಾ ಅಥವಾ ಹೆಂಗೆ?
ಯಾವುದು ನುಗ್ಗೆ ಬೀಜ ಈಗ ಹೆಂಗೆ ಮಾಡ್ತದೆ ಅಂದರೆ ನುಗ್ಗೆ ಬೆಳೆದು ಬಿಡೋದು.
ನುಗ್ಗೆ ಅದೇನಾದ್ರು? ಹಾಂ.
ಬೆಳೆದಾಗ ಬಲಿತ ಕಾಯಿಗಳು ನಮಗೆ 18 ಇಂಚಿನಿಂದ 2 ಇಂಚ್ 2 ಫೀಟಿನ ಒಳಗಿರ್ತಕ್ಕಂಥ ಕಾಯಿಗಳನ್ನು ಅಲ್ಲೇ ಬಿಡ್ಬೇಕು ರೀ, ಗಿಡದಾಗ ಅಲ್ಲೇ ಒಣಗಬೇಕದು.
ಗಿಡದಾಗೆ? ಹಾಂ ಹಾಂ
ಅದನ್ನು ಕಿತ್ಕೊಂಡು ಆ ಬೀಜ ಬೇರೆ ಮಾಡಿಕೊಂಡು ಅದನ್ನು ಸಂಸ್ಕರಣೆ ಮಾಡಿ ಅದನ್ನು ಪಾಕೆಟ್ ಮಾಡಿ ಅಥವಾ ಚೀಲದಾಗ ತುಂಬ ಕೆಜಿ ಲೆಕ್ಕಕ್ಕೆ ಅರ್ಧ ಕೆಜಿ, ಒಂದು ಎಕರೆಗೆ ಅರ್ಧ ಕೆಜಿ ಬೀಜ ಹೋಗ್ತದೆ ಅದು.
ಹಾಂ ಹಾಂ.
ಅಷ್ಟು ಕೊಟ್ಬಿಟ್ರೆ ಅದು ನಾವು ಎರಡು ಎರಡು ಈಗ ಈ ವರ್ಷ ನಾವು 3000 ಕೆಜಿ ಮಾಡಿದ್ದೀವಿ.
ಅದು ರೀ?
ಹಾಂ ಸರ್, ಅದು ಬೀಜ ನಮ್ಮಲ್ಲಿ.
ಹಾಂ ಹಾಂ.
ಹಾಂ, ಹೀಗೆ ಬಂದೆ ನಾನು. ಆ ಸಂದರ್ಭದೊಳಗೆ ನುಗ್ಗೆ ಕಾಲಿಟ್ಟಾಗ ನನಗೆ ಖಾಲಿ ಇತ್ತು ಆ ಹೊಲ, ಅವಾಗ ನುಗ್ಗೆ ಹಾಕಿದ್ದೆ. ಉಳಿದದ್ದೆಲ್ಲ ಬೇರೆ ಬೇರೆ ಫಸಲುಗಳಿದ್ದವು.
ಹ್ಞೂ
ಅವಾಗ ನಿಂಬೆ ಎಲ್ಲಿ ಇಲ್ಲಿ ಒಬ್ಬರು ನಮ್ಮ ಇಲ್ಲಿ ಒಬ್ಬರು ಫಾರೆಸ್ಟ್ ಇದ್ದರು, ಅವರು ಈ ಸಸಿಗಳನ್ನು ತಯಾರು ಮಾಡಿದರು. ಅವ್ರ ಕಡೆಯಿಂದ ಒಂದು 100 ಸಸಿಗಳು ತಂದಿದ್ದೀವಿ ನಾವು.
ಹ್ಞೂ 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 ಹ್ಞೂ
ತಂದು ಎಲ್ಲಿ ನಾಟಿ ಮಾಡ್ಬೇಕಂದ್ರೆ ಎಲ್ಲೂ ಖಾಲಿ ಇರಲಿಲ್ಲಲ್ಲ, ನುಗ್ಗಿ ನಡುವೆನೇ ನಾಟಿ ಮಾಡಿಬಿಡೋಣ ಅಂತ 10 ಫೀಟಿಗೆ ಒಂದು ಸಾಲು ಹಾಕ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ನಿಂಬೆನ ನನಗೆ ಈಗ ಗೊತ್ತಾಗ್ತೈತಿ, 15 ಫೀಟ್ ಮೇಲ್ಪಟ್ಟು 20 ಫೀಟಿನ ತನಕ ಹಾಕಿದ್ರು ಒಳ್ಳೇದು.
ಹ್ಞೂ.
ಮಿನಿಮಮ್ 15 ಫೀಟು, ನೀವು 25 ಅಡಿ ಹಾಕಿದ್ರು ಒಳ್ಳೇದು.
20, 25 ಹಾಕ್ಬೋದು.
ಹಾಂ, ಅಲ್ಲಿ ತನಕ ಹಾಕ್ಬೋದು. ನಾನು ಯಾಕೆ 15 ಹಾಕಂತೀನಂದರೆ ಎಲ್ಲ ರೈತ ಗಟ್ಟಿ ಇರೋದಿಲ್ಲ ಸರ್. ಆ 20 ಗಿಡದಲ್ಲಿ ಈಗೇನು 20 ಫೀಟ್ ಹಾಕಿದ್ವಿ ಅಂದರೆ ಬರೀ 100 ಗಿಡ ಕೊಡ್ತದೆ.
ಹಾಂ ಹಾಂ ಹಾಂ.
ಸರ್ವಸಾಧಾರಣ ನಮ್ಗೆ 2 ಲಕ್ಷ ಆದಾಯ ಉಳಿಬೇಕಂತಂದರೆ 100 ಗಿಡದಿಂದ 4-8 ವರ್ಷ ತನಕ ಉಳಿಯೋದಿಲ್ಲ ಸರ್.
ಹ್ಞೂ. ಅಂದ್ರೆ ಈಗ 15 ಅಡಿ ಒಂದು ಹಾಕೋದಕ್ಕೆ ಈಗ 25 ಕ್ರಾಪ್ ಈಲ್ಡ್ ಏನಾದರೂ ಡಿಫ್ರೆನ್ಸ್ ಬರ್ತದಾ?
ಹಾಂ,
15.
ಈಗ ನನಗಂತೂ ಏನು ಡಿಫ್ರೆನ್ಸ್, ಈಗ 10 ಫೀಟ್ ಇದೆ ನಂದು.
ಹ್ಞೂ
ಸಂಪೂರ್ಣ ಸಾವಯವ ಪದ್ಧತಿ ಒಳಗೆ ಬೆಳೆದಿರೋದ್ರಿಂದ ಸರಾಸರಿ ಒಂದು ಸೀಸನ್ಗೆ ನಂದು 4000 ಕಾಯಿ ತನಕ ಸಿಗ್ತದೆ ಸರ್.
ಹ್ಞೂ. ಒಂದು ಗಿಡದಿಂದ.
ಹೌದು.
ಅಂತ ಹೇಳಿದ್ರೆ ನಮ್ದು ಏರಿಯಾ ಭಾಳ ಇದೆ.
ಹಾಂ
ಈಗ ನಮ್ದು 4 ಎಕರೆ 5 ಎಕರೆ ಬೇಕಾದ್ರೆ ಹಾಕ್ಬೋದು, ಅಷ್ಟೊಂದು ನಮಗೆ ಇದಿದೆ, ಆಪ್ಷನ್ ಇದೆ.
ಹಾಂ ಆಪ್ಷನ್ ಇದೆ.
ಅದಕ್ಕೆ ಈಗ ನಿಮ್ಮ ಹತ್ರ ಒಂದು ಮಾಹಿತಿ ತಗೊಂಡು ಒಂದು 5 ಎಕರೆನ ಮಾಡ್ಬಿಡೋಣ ಅನ್ನೋದೊಂದು ನಮಗೆ ಈಗ ಐಡಿಯಾ ಬರ್ತಾ ಇದೆ.
ಈಗ ನೋಡಿ, ಈಗ ನಾನು ಮಡಿಕೇರಿ ದೇವೇಂದ್ರ ಗೌಡ ಅಂತ ಒಬ್ಬ ಹುಡುಗ ನಾನು ಯೂಟ್ಯೂಬ್ನಾಗ ನೋಡಿದ್ರಲ್ಲ, ಪ್ರಾರಂಭದಾಗ ಅವನು ನನಗೆ ಪರಿಚಯ ಆಗಿರೋದು ನುಗ್ಗೆ ಸಲುವಾಗಿ, ನುಗ್ಗೆಗಾಗಿ ಅವನು ನನ್ನ ಪರಿಚಯ.
ಹಾ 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 ಹಾ
ಅವನು ಮುಂಚೆ ದಾಳಿಂಬೆ, ಪಪ್ಪಾಯಿ, ಆಮೇಲೆ ಈ ಅಲ್ಪಾವಧಿ ಬೆಳೆಗಳಂದರೆ ಶೇಂಗಾ, ಸೂರ್ಯಕಾಂತಿ ಬೆಳೀತಕ್ಕಂಥ ರೈತರು. ಮುಖ ಮಾಡ್ಬೇಕು ಸರ್.
ಹೌದು.
ಇನ್ನೊಂದು ಸರಿ ಹೇಳ್ರಿ, ಇನ್ನೊಂದು ಸರಿ ಹೇಳಿ ಸರ್.
ನಾವು ಇದು ನಿಂಬೆ ಒಳಗೆ ಮಳೆ ಯಾಕೆ ಹೊಡಿತೀವಿ ಅಂತಂದರೆ, ಇದ್ರ ಹೂವು ಮತ್ತು ಕಾಯಿ ಹೆಚ್ಚಾಗಲಿಕ್ಕೆ ಹೊಡಿತೀವಿ.
ಹ್ಞೂ
ಇಂಥ ಮಳೆಗಳನ್ನು ಹೊಡಿತೀವಿ ನಾವು. ಏನು ಸರ್ ಇದು ಕಾಣಿಸ್ತದಲ್ಲ, ಇಂಥ ಮಳೆಗಳನ್ನು ಹೊಡಿತೀವಿ.
ಹ್ಞೂ ಹ್ಞೂ
ಇದನ್ನು ಹೊಡೆಯೋ ಪದ್ಧತಿ ಹೆಂಗಂತಂದರೆ, ಭೂಮಿಯಿಂದ 4 ಇಂಚು ಮೇಲೆ, ಅಂದರೆ ಬೊಡ್ಡೆಗೆ, ಈಗ ಭೂಮಿ ಏನೈತೆ ನೋಡಿ ಸರ್, ಭೂಮಿಯಿಂದ 4 ಇಂಚು ಮೇಲ್ಪಟ್ಟಕ್ಕೆ ಇಂಥ ಮೊಳೆಗಳನ್ನು ಸೂರ್ಯನ ಮುಳುಗೋ ಕಡೆಗೆ ಮುಖ ಮಾಡಿ ಹೊಡೆದ್ರೆ ನಮ್ಗೆ ಆ ಕಡೆ ಒಳ್ಳೆಯದು. ಯಾಕಂದರೆ ನಮ್ಗೆ ಮೊದಲೆಲ್ಲ ನಾವು ಯಾವ ಕಡೆ ಬೇಕು ಆ ಕಡೆ ಹೊಡಿತಿದ್ವಿ. ಆಮೇಲೆ ಮತ್ತೆ ಇದರಲ್ಲೇ ಭಾಳಷ್ಟು ಪರಿಣಿತರಿರ್ತಾರೆ, ಇಲ್ಲ ಈ ಥರ ಹೊಡೆದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ಅದು ಈ ಕಡೆಯಿಂದ ಹೊಡೆದಾಗ ಮತ್ತೊಂದು ಸ್ವಲ್ಪ ಚಲೋ ಕಾಣಿಸ್ತು ನಮಗೆ.
ಹ್ಮ್.
ಹೀಗಾಗಿ ನಾವು ಸತತವಾಗಿ ಇದನ್ನು ಬಡ್ಡಿ ಒಳಗೆ ಹೊಡಿತಾ ಇದ್ವಿ. ಇವತ್ತು ನಾನು ನಿಮಗೆ ಯಾವ ಥರ ಹೊಡಿಬೋದು ಅಂತ ತೋರಿಸ್ತೀನಿ. ಏನು ಸರ್?
ಈ ಕಡೆ
ಹ್ಞೂ
ಅಂದ್ರೆ ದಕ್ಷಿಣಕ್ಕೆ ಅಲ್ಲ, ಪಶ್ಚಿಮಕ್ಕೆ ನೀವು
ಪೂರ್ವ ಪೂರ್ವ ದಿಕ್ಕಿನ.
ಹಾಂ,
ಅಲ್ಲ, ಮುಳುಗ ಕಡೆಗೆ ಫೇಸ್ ಮಾಡ್ಬೇಕು ಇವರು.
ಹಾಂ ಹಾಂ ಹಾಂ, ನಿಮ್ಮದು ಮುಖನೇ ಆ ಕಡೆ
ನಮ್ದು ಇದು ಮುಳುಗುತ್ತೆ ಸೂರ್ಯ, ಈ ಕಡೆ ಹೊಡಿಬೇಕು.
ಹಾ,
ಇರಬೇಕು.
ಹೌದು, ಹಿಂದೆ ಬೆನ್ನಿಗೆ ನಮ್ಮ ಸೂರ್ಯನ
ಹಾಂ, ಅಚ್ಚಾ ಅಚ್ಚಾ ಅಚ್ಚಾ, ಠೀಕ್ ಹೈ ಸರ್.
ಪಶ್ಚಿಮಕ್ಕೆ ಇರ್ಬೇಕು.
ಹಾಂ, ಅಚ್ಚಾ. ಹಾಂ.
ಇದೇನೈತೆ ನೋಡ್ರಿ, ಇದು ಹೆಚ್ಚು ಕಡಿಮೆ 4 ಇಂಚ್ ಇಲ್ಲಿಗೆ ಬರ್ತದೆ ರೀ.
ಹ್ಞೂ
ಈಗ ಆಲ್ರೆಡಿ ಇದು ಹೊಡೆದಿದ್ದೆ, ಇವೆಲ್ಲ ಗಂಟುಗಳದಾವ ನೋಡ್ರಿ, ಇದು ಹೊಡೆದಿದ್ದು ಮುಚ್ಕೊಂಡು ಹೋಗ್ಬಿಟ್ಟಾವ ಸರ್ ಇವು.
ಹ್ಞೂ ಹ್ಞೂ ಎಷ್ಟೆಷ್ಟು ಎಷ್ಟು ಬೇಕಾದ್ರೂ ಹೊಡಿಬೋದಾ?
ಒಳಗಡೆ ಒಂದೇ ವರ್ಷಕ್ಕೆ ಒಂದು ಸಲ ಹೊಡಿಬೇಕು ಸರ್, ವರ್ಷಕ್ಕೆ ಒಂದು ಸಲ.
ವರ್ಷಕ್ಕೆ ಒಂದು ಸರಿ ಹೊಡಿಬೇಕು. ಹ್ಞೂ
ನಾವು ಮುಂಗಾರಿ ಮಳೆ ಪ್ರಾರಂಭ ಆಗುವಾಗ ಹೊಡೆಯೋಕೆ ಶುರು ಮಾಡ್ತೀವಿ.
ಹ್ಞೂ
ಆಲ್ಮೋಸ್ಟ್ ಆರು ಎಲ್ಲರಿಗೆ ರೈತನು ಒಂದು ಒಳ್ಳೆ ಮಳೆ ಅಂತಂದ್ರೆ ಬಿತ್ತನೆ ಕಾರ್ಯಕ್ಕೆ ಎಲ್ಲದಕ್ಕೂ ಒಂದು ಹವಾಮಾನ ಚೆನ್ನಾಗಿರುತ್ತೆ ಅಂತೇಳಿ ಆ ಒಂದು ಸುಮ್ಕೆ ನಮ್ಮ ಒಂದು ವಿಶ್ವಾಸದ ಮೇಲೆ ಅಲ್ಲಿ ಚೆನ್ನಾಗಿರ್ಬೋದು ಅಂಥೇಳಿ ನಾವು ರೋಹಿಣಿ ಮಳೆ ಶುರು ಆದಾಗ ಹೊಡ್ಕೊತೀವಿ ಸರ್.
ಹ್ಞೂ ಹ್ಞೂ
ಮಳೆಗೆ.
ಹಾಂ, ಇದು ಯಾವ ಬೇಕು ವರ್ಷದ 12 ತಿಂಗಳು ಹೊಡೆದ್ರೂ ಹೊಡೆದು ಒಂದು, ಯಾಕಂದ್ರೆ ಬೇರೆ ಬೇರೆ ಕಡೆ ಎಲ್ಲ ಹೊಡೆಸಿ ನಾನು ಹೊಡೆದು ಒಂದು 30 ದಿನದೊಳಗನ ಹೂವು ಬರ್ತಿರ್ತದೆ.
ಹ್ಞೂ ಅಚ್ಚಾ.
ಏನು ಹಿಂಗಾಗಿ ನಾವು ಇಲ್ಲಿ ಏನೈತೆ ನೋಡ್ರಿ, ಇದು ಈ 4 ಇಂಚ್ ಐತಲ್ಲ, ಇಲ್ಲಿಗೆ ಇದನ್ನು ಹೊಡೆದು ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಇದು ನೋಡಿ ಸರ್, ಇದು 4 ಇಂಚು, ಈ ಮೊಳೆನ ಇಲ್ಲಿ ಹೊಡೆದ್ಬಿಡ್ತೀವಿ.
ಹ್ಞೂ ಹ್ಞೂ
ಹಾಂ ಸರ್. ಆಮೇಲೆ ಜಾಸ್ತಿ ಈ ಬಡ್ಡಿಗೆ ಗಾಯನೂ ಮಾಡಬಾರ್ದು ಸರ್.
ಹ್ಞೂ
ಸಾಕು, ಇದು ಇದ್ರ ಸಮ ಹೋಗಿಬಿಟ್ರೆ ಸಾಕು, ನಮ್ಗೆ ಈ 20-25 ದಿನದೊಳಗನೆ ಫ್ಲವರಿಂಗ್ ಶುರು ಆಗಿಬಿಡುತ್ತೆ.
Okay sir, okay, thank you.
Okay, thank you sir.
ಹಾಂ ಸರ್.
ಓಕೆ ವೀಕ್ಷಕರೇ, ತಾವು ಇದುವರೆಗೆ ನಿಂಬೆ ಬೆಳೆಯನ್ನ ಹೇಗೆ ಬೆಳಿಬೇಕು, ಬೆಳೆದು ಹೇಗೆ ಯಶಸ್ಸನ್ನ ಕಂಡುಕೊಳ್ಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ವಿಷಯಗಳನ್ನ ಕೃಷಿ ಸಲಹೆಗಾರರಾದಂತಹ ಶಿರಾಜ್ ಮೂಲಿಮನಿಯವರು ಬಹಳಷ್ಟು ಅದ್ಭುತವಾಗಿ ಮಾಹಿತಿಯನ್ನ ಕೊಟ್ಟರು. ಮತ್ತೆ
ಬಸವರಾಜ್.
ಹೊಸಪೇಟೆಯಿಂದ ಬಂದಂತಹ ಅವರು ಕೂಡ ವ್ಯವಸಾಯದಲ್ಲಿ ತೊಡಗಿಕೊಂಡಿದ್ದಾರೆ ಮತ್ತು ಬಹಳಷ್ಟು ಕೃಷಿಯಲ್ಲಿ ತೊಡಗಿಕೊಳ್ಬೇಕು, ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೇಕಂತ ಹೇಳಿ ಇವತ್ತಿನ ದಿವಸ ಬಂದಿದ್ರು ಬಸವರಾಜ್ ಅಂತ ಹೇಳಿ ಅವರು. ಓಕೆ, ಬಸವರಾಜ್ ಅವ್ರಿಗೂ ಮತ್ತು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಶಿರಾಜ್ ಮೂಲಿಮನಿಯವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.